ಮುಪ್ಪು ಬಂದರೆ ಗಪ್ಪಿರಬೇಕು. ಅಂದರೆ ವಯಸ್ಸಾದ ನಂತರ ನೀವು ಸಂತನಂತೆ ಮನೆಯಲ್ಲಿರಬೇಕು. ಯಾಕಂದರೆ ನಿಮ್ಮ ಮಾತನ್ನು ಯಾರೂ ಕೇಳೋದಿಲ್ಲ ಅನ್ನುವಂಥ ಅರ್ಥವನ್ನು ಮಾಡಿಕೊಳ್ಬೇಕು. ನಂತರ ಜನ ಏನೇ ಮಾತಾಡಲಿ ಅದರ ಕಡೆ ನೀವು ಲಕ್ಷ್ಯ ಕೊಡಬಾರದು. ಯಾಕಂದರೆ ಇದ್ದಂಥ ವಿಷಯ ಇದ್ದಂತ ಹೇಳಿದರೆ ಇಂದಿನ ಜನಾಂಗಕ್ಕೆ ಗೊತ್ತಾಗೋದಿಲ್ಲ. ಊರಿನ ಮುಂದಿನ ಬಾವಿ ಮುಚ್ಚಬಹುದು, ಆದರೆ ಜನರ ಬಾಯಿ ಮುಚ್ಚಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಹೆಚ್ಚಾಗಿ ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಕೈಯಲ್ಲಿ ಈಗ ಏನೂ ಇಲ್ಲ, ಕುರ್ಚಿ ಬಿಟ್ಟು ಇಳಿಬೇಕು. ಹೀಗಾಗಿ ಹೇಳಿದ್ದಾರೆ, ಮುಪ್ಪು ಬಂದರೆ ಗಪ್ಪಿರಬೇಕು. ಹಿರಿಯ ಮಗನಿಗೆ ಎಲ್ಲ ಚಾವಿ ಕೊಟ್ಟು ನೀವು ಸುಮ್ಮನೆ ಇರಬೇಕು. ಒಟ್ಟಾರೆ ಈ ವಿಡಿಯೋ ತಾತ್ಪರ್ಯ ಏನಂತಂದರೆ, ವಯಸ್ಸಾದವರು ನೀವು ಮನೆಯಲ್ಲಿ ಸಂತರಂತೆ ಸನ್ಯಾಸಿಗಳಂತೆ ಇದ್ದು ಇಲ್ಲದಂತಿರಬೇಕು. ನಮಸ್ಕಾರ. ಪ್ರತಿಯೊಬ್ಬ ಮನುಷ್ಯನಿಗೆ ಆತ್ಮವಿಶ್ವಾಸ ಅತ್ಯಂತ ಮಹತ್ವದ್ದು. ಯಾಕಂದರೆ ಆತ್ಮವಿಶ್ವಾಸ ಇದ್ದಂಥ ಮನುಷ್ಯ ದೃಢ ಮನುಷ್ಯನಿಂದಿರ್ತಾನೆ. ಕೈಕೊಳ್ಳುವಂಥ ನಿರ್ಣಯಗಳು ಭಾಳ ದೃಢ ಇರ್ತವೆ, ಅದರಲ್ಲಿ ಯಾವುದೋ ವಿಚಲತೆ ಇರೋದಿಲ್ಲ. ಇದರಿಂದ ಆತನ ಸಾಮಾಜಿಕ ಶೈಕ್ಷಣಿಕ ಏಳಿಗೆ ಕೂಡ ಉಂಟಾಗ್ತದೆ. ಒಟ್ಟಾರೆ ಮನುಷ್ಯನಲ್ಲಿ ಆತ್ಮವಿಶ್ವಾಸ ಇಡಬೇಕು. ಹೀಗೆ ಮಾಡಿದರೆ ನಿಮ್ಮ ಜೀವನ ಪವಿತ್ರ ಆಗ್ತದೆ. ಆತ್ಮವಿಶ್ವಾಸದಲ್ಲಿ ಏನು ಶಕ್ತಿ ಇದೆ ಅದು ಬೇರೆ ಯಾವುದರಲ್ಲಿ ಇಲ್ಲ. ಇದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು, ಮನಸ್ಸನ್ನು ಕೇಂದ್ರೀಕರಿಸಬೇಕು, ಬುದ್ಧಿಯನ್ನು ಉಪಯೋಗ ಮಾಡಬೇಕು, ಚಾಣಾಕ್ಷತನೆಯನ್ನು ಮೈಗೂಡಿಸಿಕೊಳ್ಬೇಕು, ವಿವೇಕವನ್ನು ಜಾಗೃತಗೊಳಿಸಿಕೊಳ್ಬೇಕು, ಒಟ್ಟೆ ಆತ್ಮವಿಶ್ವಾಸದ ನಡಿಬೇಕು. ನಮಸ್ಕಾರ. ಊಟ ಮಾಡುತ್ತಾ ಮೊಬೈಲ್ ಮತ್ತು TV ನೋಡಬಾರ್ದು. ಯಾಕಂದರೆ ನೀವು ಆ ರೀತಿ ಮಾಡಿದರೆ ರಕ್ತ ಪಚನ ಆಗೋದಿಲ್ಲ, ರಕ್ತನ ಆಗೋದಿಲ್ಲ, ನಂತರ ಪಚನ ಕ್ರಿಯೆ ಸರಿಯಾಗಿ ಆಗೋದಿಲ್ಲ, ತಿಂದದ್ದು ಎಷ್ಟು ಉಳಿದದ್ದು ಎಷ್ಟು ಅನ್ನೋದು ಗೊತ್ತಾಗೋದಿಲ್ಲ. ನಂತರ ನೀವು ಸ್ವಾದಿಸಿ ತಿನ್ನಬೇಕು, ಅಸ್ವಾದಿಸಿ ತಿನ್ನಬೇಕು, ಕಷ್ಟಪಟ್ಟಿದ್ದನ್ನು ನೀವು ಆನಂದ ತಿನ್ನಬೇಕು. ಕೇವಲ ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅಂತ ದುಡಿದರೆ ಅದು ಸಾಲದು. ಆರಾಮವಾಗಿ ಕುಳಿತುಕೊಂಡು ಮೊಬೈಲ್ ಇಲ್ಲದೆ ನಂತರ TV ಇಲ್ಲದೆ ಊಟ ಮಾಡಿದರೆ ನಿಮ್ಮ ದೇಹ ಸದೃಢವಾಗ್ತದೆ, ನಿಮ್ಮ ಹತೋಟಿಯಲ್ಲಿ ಉಳಿತದೆ. ಹೇಳೋದನ್ನು ಹೇಳಿದರೆ ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಮಸ್ಕಾರ. ಪುಸ್ತಕ ಮತ್ತು ಮೊಬೈಲ್ ಇದರಿಂದ ಯಾವುದು ಉತ್ತಮ ಅಂತ ವಿದ್ಯಾರ್ಥಿಗಳನ್ನು ಕೇಳಿದರೆ ಅವರಿಗೆ ಉತ್ತರವೇ ಗೊತ್ತಾಗೋದಿಲ್ಲ. ಕೇವಲ ಮೊಬೈಲ ತಲೆ ಕೆಳಗೆ ಮಾಡಿ ಅದನ್ನು ನೋಡ್ತಿರ್ತಾರೆ. ಆವಾಗ ಮೊಬೈಲ್ ಹೇಳ್ತದೆ, ನೀನು 4 ವರ್ಷ ನನ್ನ ಸಂಗತಿ ಮಾಡಿದರೆ, ಅಂದರೆ ತಲೆ ಕೆಳಗೆ ನೀವು ನೋಡಿ ಅದನ್ನು ನನ್ನನ್ನು ನೀವು ಸ್ನೇಹ ಮಾಡಿದರೆ ನಿನ್ನನ್ನು ಇಡೀ ಜೀವನ ಪರ್ಯಂತ ತಲೆ ತಗ್ಗಿಸುವಂತೆ ಮಾಡ್ತಾನೆ. ಪುಸ್ತಕ ಇನ್ನೊಂದು ಕಡೆ ಹೇಳ್ತದೆ, ನೀವು 4 ವರ್ಷ ನನ್ನನ್ನು ಸತತವಾಗಿ ಓದುತ್ತಾ ನೀನು ಕಳೆದರೆ, ನನ್ನ ಸ್ನೇಹ ಮಾಡಿದರೆ ನಿನ್ನನ್ನು ಸಮಾಜದಲ್ಲಿ ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳ್ತವೆ. ಈ ಎರಡರ ಬಗ್ಗೆ ವಿದ್ಯಾರ್ಥಿಗಳಿಗೆ ಗಮನವೇ ಇಲ್ಲ. ಕೇವಲ ಮೊಬೈಲ್ದಿಂದ ಹಾಳಾಗ್ತಾ ಇದ್ದಾರೆ. ಅಮೂಲ್ಯವಾದಂಥ ಶಿಕ್ಷಣ ಸಮಯನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮೊಬೈಲ್ ತಲೆ ತಗ್ಗಿಸುವಂತೆ ಮಾಡ್ತದೆ, ಪುಸ್ತಕ ತಲೆ ಎತ್ತುವಂತೆ ಮಾಡ್ತದೆ. ಇದು ಯಾವುದು ಬೇಕು ನೀವು ವಿದ್ಯಾರ್ಥಿಗಳು ಗಮನ ಹರಿಸಬೇಕು. ನಮಸ್ಕಾರ. ಅನ್ನ, ಅರಿವು, ಆಶ್ರಯ ಇದು ಮನುಷ್ಯನಿಗೆ ಬೇಕು. ಅದ್ರ ಜೊತೆಗೆ ಅರಿವು ಬಹಳ ಮಹತ್ವದ್ದು. ಅರಿವಿದ್ದವನು ಚೆನ್ನಾಗಿ ಜೀವನವನ್ನು ಸಾಗಿಸ್ತಾನೆ. ನಿಮ್ಮ ಕೈಯಲ್ಲಿ ಒಂದು ಮೊಬೈಲ್ ಕೊಟ್ಟರೆ ಅದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ತೀರಿ, ಆದರೆ ಅದೇ ತಲೆಗೆ ನೀವು ಹೆಲ್ಮೆಟ್ ಹಾಕೋದನ್ನು ಮರಿತೀರಿ. ಇದು ಅರಿವು. ಅರಿವಿನ ಕೊರತೆ ಇರಬಾರ್ದು. ನಂತರ ವಾಕಿಂಗ್ ಇದು ಔಷಧ ಅಂತ ತಿಳ್ಕೊಂಡು ನೀವು ವಾಕ್ ಮಾಡಿದರೆ ಅದು ಅರಿವು. ನಂತರ ಆಹಾರವೇ ಔಷಧ ಅಂತ ನೀವು ಸ್ವೀಕಾರ ಮಾಡಿದರೆ ಅದೇ ಅರಿವು. ಜೀವನದಲ್ಲಿ ಯಾರಿಗೆ ಅರಿವು ಇರ್ತೈತೆ ಅವನು ಚೆನ್ನಾಗಿ ಜೀವನವನ್ನು ಮಾಡ್ತಾನೆ. ಒಬ್ಬನ ಕೈಯಲ್ಲಿ ಕಲ್ಲನ್ನು ಕೊಟ್ಟರೆ, ಅರಿವಿಲ್ಲದ ಮನುಷ್ಯನ ಕೈಯಲ್ಲಿ ಕಲ್ಲನ್ನು ಕೊಟ್ಟರೆ ಆತ ಹೊಡಿತಾನೆ. ಅದೇ ಅರಿವು ಇರುವಂಥ ಮನುಷ್ಯನ ಕೈಯಲ್ಲಿ ಕಲ್ಲು ಕೊಟ್ಟರೆ ಆತ ಮೂರ್ತಿ ಮಾಡ್ತಾನೆ. ನಮಸ್ಕಾರ. ಧೈರ್ಯಶಾಲಿಗಳಿಗೆ ಲಕ್ಷ್ಮಿ ಒಲಿತಾಳೆ ಅಂದರೆ ಧೈರ್ಯವಂತರಿಗೆ ಮಾತ್ರ ಲಕ್ಷ್ಮಿ ಒಲಿತಾಳೆ. ಇಲ್ಲಿವರೆಗೆ ಇತಿಹಾಸ ನೋಡಿದಾಗ ಯಾರು ಡಬಲ್ ಡಿಗ್ರಿ ಅಥವಾ ಸೈನ್ಸ್ ಡಿಗ್ರಿ ಮಾಡಿದವರಿಲ್ಲ, ಎಲ್ಲ ಸಾಮಾನ್ಯ ಜನರೇ ಇದ್ದರು. ಅದರ ಕಾರ್ಯತತ್ಪರರಾಗಿ ನಿರಂತರವಾಗಿ ಧೈರ್ಯದಿಂದ ಕೆಲಸ ಮಾಡ್ತಾಯಿದ್ರು. ನಂತರ ಕಾನ್ಫಿಡೆನ್ಸ್ ಅವ್ರಿಗೆ ಹೆಚ್ಚಿತ್ತು, ಅಂದ್ರೆ ಆತ್ಮವಿಶ್ವಾಸ ಹೆಚ್ಚಿತ್ತು. ಯಾವಾಗಲೂ ಸರಳವಾಗಿ ಲಕ್ಷ್ಮಿ ಸಿಗೋದಿಲ್ಲ, ತಮಗೆ ಗೊತ್ತಿದೆ. ಧೈರ್ಯಶಾಲಿಗಳಿಗೆ ಮಾತ್ರ ಲಕ್ಷ್ಮಿ ಒಲಿತಾಳೆ. ಇತಿಹಾಸ ತೆಗೆದು ನೋಡಿದಾಗ ಇತಿಹಾಸ ಪುಟಗಳಲ್ಲಿ ಇವರದ್ದೇ ಒಂದು ಚಿತ್ರಣ ತಮಗೆ ಕಂಡು ಬರ್ತದೆ. ಅಂದರೆ ಆತ್ಮವಿಶ್ವಾಸ ಯಾರಿಗಿರ್ತದೆ ಅವರಿಗೆ ಲಕ್ಷ್ಮಿ ಒಲಿತಾಳೆ. ನೀವು ಧೈರ್ಯಶಾಲಿಯಾಗಿ ಮುಂದೆ ನಡೆಯಿರಿ. ನಮಸ್ಕಾರ. 4 ಸಂಗತಿಗಳನ್ನು ನೀವು ನೆನಪಿಟ್ಕೊಳ್ಬೇಕು. ಕುಕ್ಕರ್ ಯಾವ ರೀತಿ ಕೆಳಗೆ ಉರಿ ಹಚ್ಚಿದರೂ ಕೂಡ ಮೇಲೆ ಸೀಟಿ ಓದ್ತದೆ, ಇದು ತಮಗೆಲ್ಲ ಗೊತ್ತಿದೆ. ಅಂದರೆ ಜನ ಎಷ್ಟು ನಿಮ್ಗೆ ತ್ರಾಸು ಕೊಟ್ಟರು ಕೂಡ ನೀವು ಸೀಟಿ ಓದ್ಕೋತಾ ಇರಬೇಕು, ಅಂದ್ರೆ ನಕ್ಕೋತಾ ಇರಬೇಕು. ಎರಡನೇದು, ಅದರ ಬದಿಗೆದ್ದಂಥ ಒಂದು ಮಿಕ್ಸರ್ ಕೂಡ ಅದನ್ನು ಇನ್ನೊಂದು ಕಥೆಯನ್ನು ಹೇಳ್ತದೋ. ಮಿಕ್ಸರ್ನಿಂದ ಏನು ಕಲಿಬೇಕಂತಂದರೆ, ನಮ್ಮ ಹೊಟ್ಟೆಯಲ್ಲಿ ಎಷ್ಟೇ ಸಂಕಟ ಗರ ಗರ ಅಂತ ತಿರುಗ್ತಾ ಇದ್ರು ಕೂಡ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಬೇಕು. ಯಾರಿಗೂ ನಮ್ಮ ಸಂಕಟಗಳನ್ನು ಹೇಳಬಾರ್ದು. ಅಂದ್ರೆ ಕುಕ್ಕರ ಇದು ಮಿಕ್ಸರ್ ಮೇಲೆ ಬಾಯನ್ನು ಮುಚ್ಚಳವನ್ನು ಹಾಕಿರ್ತಾರೆ. ಆ ರೀತಿ ಎಷ್ಟೇ ಸಂಕಟ ಇದ್ರೂ ಕೂಡ ನೀವು ಸುಮ್ಮನೆ ಇರಬೇಕು. ನಂತರ ಸಂತೋಷದಲ್ಲಿ 10 ಜನ ಇರ್ತಾರೆ, ನಂತರ ನಾನು ದುಃಖದಲ್ಲಿ ಯಾರೂ ಇರೋದಿಲ್ಲ ಅಂತೇಳಿ ನೀವು ಭಾವಿಸಲೇಬಾರ್ದು. ಇದು ಒಂದು ಸಮಾಜದ ರೀತಿ ರಿವಾಜ. ಒಂದು ಚಪ್ಪಾಳೆ ಬಿಡಲಿಕ್ಕೆ ಒಂದು 10 ಬೆರಳುಗಳು ಬೇಕಾಗ್ತವೆ. ಆದರೆ ಕಣ್ಣೀರು ಉರ್ಸೋಕ್ಕೆ ನಿಮ್ಮದೇ ಒಂದೇ ಒಂದು ಬೆರಳ ಹೋಗ್ತಿದೆ, 9 ಬೆರಳ ಹಿಂದೆ ಸೇರ್ತವೆ. ಇದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೇಕು. ಒಟ್ಟಾರೆ ಈ ವಿಷಯವನ್ನು ನಿಮ್ಮ ತಲೆಯಲ್ಲಿಟ್ಟುಕೊಂಡು ಸಮಾಜದಲ್ಲಿ ಆಗು ಹೋಗುಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು, ಚಾಣಾಕ್ಷದಿಂದ ಇರಬೇಕು, ಪರಿಶ್ರಮದಿಂದ ಇರಬೇಕು. ನಂತರ ಯಾವುದೇ ಕೆಲಸ ಮಾಡುವಾಗ ನಿಧಾನವಾಗಿ ಮಾಡಬೇಕು. ಪ್ರಧಾನವಾಗಿ ಹಾಗೇ ಆಗ್ತದೆ ಅದು. ಬಾಣಂತಿಯರು ತಮ್ಮ ಮಕ್ಕಳನ್ನು ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಬರುವಾಗ ಅಥವಾ ಗಂಡನ ಮನೆಯಿಂದ ತವರು ಮನೆ ಕರ್ಕೊಂಡು ಬರುವಾಗ ಚುನುಮುರಿ ಹಾರಿಸ್ತಾರೆ. ಆ ರಸ್ತೆ ಬದಿಗೆ ಚುನುಮುರಿ ಒಕ್ಕೋತನ ಮನೆಗೆ ಬರ್ತಾರೆ. ಇದೊಂದು ಮೂಢನಂಬಿಕೆ. ನಂತರ ಮೂರು ಮೂಲಿದ್ದಲ್ಲಿ ತೆಂಗಿನಕಾಯಿ ಇಡ್ತಾರೆ, ಲಿಂಬಿಕಾಯಿ ಇಡ್ತಾರೆ, ಮೆಣಸಿನಕಾಯಿ ಹಾಸ್ತಾರೆ, ವಾಹನಗಳಿಗೆ ಹಾರು ತುರಾಯಿ ಹಾಕ್ತಾರೆ. ಇವೆಲ್ಲ ಮೂಢನಂಬಿಕೆಗಳನ್ನು ಬಿಟ್ಟು ಹೊರಗೆ ಬರಬೇಕಾಗಿ ಹೆಚ್ಚಾಗಿ ಗೃಹಿಣಿಯರೇ ಮೂಢನಂಬಿಕೆಗಳನ್ನು ಅನುಸರಿಸ್ತಾ ಬಂದಾರೆ. ಟಿವಿಯಲ್ಲಿ ಜ್ಯೋತಿಷಿಗಳ ಮಾತನ್ನು ಕೇಳಿ ಏನೋ ಎಡವಟ್ಟುಗಳನ್ನ ಮಾಡ್ಕೊಂಡು ಬಿಡ್ತಾರೆ. ವಾಸ್ತುಶಾಸ್ತ್ರ ನಂಬಿ ಹಾಳಾಗ್ತಾ ಇದ್ದಾರೆ. ಇಂಥ ಮೂಢನಂಬಿಕೆಗಳಿಂದ ಸ್ತ್ರೀಯರು ಹೆಚ್ಚಾಗಿ ಹೊರಗೆ ಬರಬೇಕು. ಯಾಕಂದ್ರೆ ದೇವರನ್ನ ದೆವ್ವನ್ನ ನಂಬೋರೇ ಹೆಚ್ಚು ಪ್ರಮಾಣದಲ್ಲಿ. ಇದನ್ನು ಕೂಡ ಪುರುಷರು ಎಲ್ಲರೂ ಪಾಲಿಸಬೇಕಾದಂಥದ್ದು ಆದ್ಯ ಕರ್ತವ್ಯ. ಒಟ್ಟಾರೆ ಮೂಢನಂಬಿಕೆಯಿಂದ ಹೊರಗೆ ಬರಬೇಕು. ಅದೇ ಚುನ್ಮುರಿಯನ್ನು ಒಬ್ಬ ಬಡ ಭಿಕ್ಷುಕ ಹುಡುಗನಿಗೆ ಕೊಟ್ಟಿದ್ರೆ ಎಷ್ಟೊಂದು ಪುಣ್ಯ ಬರ್ತಿತ್ತು. ಇಂಥ ಪುಣ್ಯ ಕಾರ್ಯಗಳನ್ನು ಮಾಡಬೇಕು, ಮೂಢನಂಬಿಕೆಗಳಿಂದ ಹೊರಗೆ ಬರಬೇಕು. ನಮಸ್ಕಾರ. ವಿಪ್ರರು ನುಡಿದಂತೆ ನಡೆಯುವರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಹೀಗೆ ಏನು ಒಂದು ಸನಾತನದ ಕೆಲವು ಜನ ಈ ಒಂದು ವಿಚಾರವನ್ನು ಇಟ್ಟುಕೊಂಡು, ಅಂದ್ರೆ ಮೂಢನಂಬಿಕೆಯನ್ನು ಇಟ್ಟುಕೊಂಡು ಇದನ್ನು ಜನರನ್ನು ಸುಲಿಗೆ ಮಾಡ್ತಾರೆ. ಜನನೂ ಕೂಡ ತಾವು ಏನು ಮಾಡ್ತಾ ಇದ್ದೇವೆ, ಏನು ಮಾಡಬೇಕು ಅನ್ನೋದು ತಿಳಿತಾನೇ ಇಲ್ಲ. ಏನು ವಿಪ್ರರು ಏನು ಹೇಳ್ತಾರೆ ಅದರಂತೆ ನಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಈ ಬಡ ಕುಟುಂಬಗಳು ಸಂಕಟದಲ್ಲಿವೆ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಇವರು ಹಾವಳಿಯನ್ನು ಮಾಡ್ತಾ ಇದ್ದಾರೆ. ದೇವರ ಹೆಸರನ್ನ ಹೇಳಿಕೊಂಡು ಅವ್ರನ್ನ ಅಂಜಿಸ್ತಾ ಇದ್ದಾರೆ. ಇದನ್ನು ತಿಳ್ಕೊಳ್ಬೇಕು. ಯಾರು? ಜಾಣರು. ಜಗತ್ತಿನಲ್ಲಿ 4 ತಲೆಗಳು: ಅತಂತ್ರ ತಲೆ, ಸ್ವತಂತ್ರ, ಪರತಂತ್ರ ತಲೆ, ಕುತಂತ್ರ ತಲೆ. ನಿಮ್ಮ ತಲೆ ಯಾವುದಿದೆ ಅದನ್ನು ಸುಧಾರಿಸಿಕೊಂಡು ನಿಮ್ಮ ತಲೆ ಬಗ್ಗೆ ನೀವೇ ಎಚ್ಚರಿಕೆ ವಹಿಸಬೇಕು. ನಮಸ್ಕಾರ. ಪಂಚರು ಹೆಣ್ಣು ಮತ್ತು ಗಂಡರು ನೋಡ್ಲಿಕ್ಕೆ ಹೋಗ್ತಾರೆ, ಆದರೆ ಇವರು ಮನೆ ನೋಡ್ತಾರೆ. ಆದ್ರೆ ಮನೆತನ ನೋಡಬೇಕು, ಹುಡುಗನ ನೋಡಬೇಕು, ಹುಡುಗಿನ ನೋಡಬೇಕು, ಅವರ ಗುಣಗಳನ್ನು ಪರಿಶೀಲನೆ ಮಾಡಬೇಕು, ಅವರ ತಂದೆ ತಾಯಿಯನ್ನು ಪರಿಶೀಲನೆ ಮಾಡಬೇಕು. ಇದು ಯಾವುದೂ ಆಗ್ತಾ ಇಲ್ಲ. ಕೇವಲ ಹಣ ಇದ್ದರೆ ಮಾತ್ರ.
ಆ ಹುಡುಗನಿಗೆ ಅಥವಾ ಆ ಹುಡುಗಿಗೆ ಮದುವೆ ಮಾಡಿಕೊಡ್ತಾ ಇದ್ದಾರೆ. ಇದು ಪಂಚರು ಮಾಡುವಂಥ ದೊಡ್ಡ ತಪ್ಪು. ಪಂಚರು ಏನು ಮಾಡಬೇಕಂದ್ರೆ ಎಲ್ಲವನ್ನ ಕೂಲಂಕಷವಾಗಿ ವಿಚಾರ ಮಾಡಬೇಕು. ಹಣವಂತರಿಗೆ ಹೆಣ್ಣು ಸಿಗ್ತಾ ಇದೆ, ಗುಣವಂತ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಇದು ಹೋಗಬೇಕು. ಹಿಂದಿನ ಹಿರಿಯರು ಅನೇಕ ವಿಚಾರಗಳನ್ನು ಮಾಡಿ ಜೋಡಿಯನ್ನು ಕೂಡಿಸ್ತಾ ಇದ್ರು. ಆದ್ರೆ ಈಗಿನ ದಿನಗಳಲ್ಲಿ ಏಜೆಂಟರ ಹಾವಳಿ ಹೆಚ್ಚಾಗಿದೆ ಮತ್ತು ಸಂಬಂಧಿಕರು ಕೂಡ ಏನೋ ಒಂದು ಹುಳಿ ಹಿಂಡಿ ಹೋಗ್ತಾ ಇದ್ದಾರೆ. ಯಾವುದೇ ಒಂದು ಮದುವೆಗೆ ಪಂಚರು ಹೋಗ್ಬೇಕಾದ್ರೆ ಕೇವಲ 5ರಿಂದ 6 ಜನ ಸಾಕು. ಹೆಚ್ಚು ಜನ ಇದ್ದರೆ ಗಡಬಡಿ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಹೇಳೋದನ್ನು ಹೇಳಿದ್ದೇವೆ. ಇದನ್ನು ಪಂಚರು ಪಾಲಿಸ್ಬೇಕಂತ ಕೇಳ್ಕೊತೇವೆ. ನಮಸ್ಕಾರ. ಸಮಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು. ಯಾರು ಸಮಯಕ್ಕೆ ಹೆಚ್ಚು ಮಹತ್ವ ಕೊಡೋದಿಲ್ಲ ಅವರು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀವು ಮಕ್ಕಳಿಗೆ ಹೇಳಬೇಕು. ಗುರುಗಳು ಕೂಡ ಸರಿಯಾಗಿ ಪಾಠಶಾಲೆಗೆ ಬರಬೇಕು. ದೇಶದಲ್ಲಿ ಅಥವಾ ಜಗತ್ತಿನ ಎಲ್ಲ ಜ್ಞಾನಿಗಳನ್ನು ನೋಡಿದಾಗ, ಸತ್ಪುರುಷರನ್ನು ನೋಡಿದಾಗ ಅವರು ವೇಳೆಗೆ ಹೆಚ್ಚು ಮಹತ್ವವನ್ನು ಕೊಡ್ತಿದ್ರು. ನಂತರ ಬೆಳಗ್ಗೆ 5 ಗಂಟೆಗೆ ಏಳ್ತಿದ್ರು. ಅಂದರೆ ಶುಭ ಮುಹೂರ್ತದಲ್ಲಿ ಏಳೋದ್ರಿಂದ ಆ ಸಮಯ ಹೆಚ್ಚಿಗೆ ಸಿಗ್ತದೆ. ಒಟ್ಟಾರೆ ಸಮಯ ಅತ್ಯಂತ ಮಹತ್ವದ್ದು, ಇದನ್ನು ಪಾಲಿಸಬೇಕು. ನಮಸ್ಕಾರ. ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಏನು ವಿರೂಪಾಕ್ಷಪ್ಪ ಸಾಧನವರೇನಿದ್ದಾರೆ ಅವರು 762 ಕೋಟಿ ಇಲ್ಲಿ ಮುಂಗಡ ಇಟ್ಟಿದ್ರು ಕೂಡ ಇವರು ಅದರಲ್ಲಿ 433 ಕೋಟಿಯನ್ನು ತಮ್ಮ ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ, ತಮ್ಮ ಮಗನಿಗೆ ಕೊಟ್ಟಿದ್ದಾರೆ. ಯಾವುದೇ ಚಿರಾಸ್ತಿ ಇಲ್ಲದೆ ಇವರು ತಮ್ಮ ಎಲ್ಲ ಸಂಬಂಧಿಕರಿಗೆ ಕೊಟ್ಟಿದ್ದಾರೆ. ಇದೇ ಒಂದು ವಿಷಯ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸಲಾಯಿತು. ಒಟ್ಟಾರೆ ಈ ಚೆನ್ನಮ್ಮ ಸೊಸೈಟಿಯಲ್ಲಿ 600 ಕೋಟಿಗೂ ಹೆಚ್ಚು ಲಪಡ ಆಗಿದೆ, ಫ್ರಾಡ್ ಆಗಿದೆ. ಡಿಪಾಸಿಟ್ ಹಣ ಮರಳಿ ಕೊಡ್ತಾ ಇಲ್ಲ. ಇದನ್ನು ಬೇಗನೆ ಕೊಡದೇ ಇದ್ದರೆ ನಾವು ಎಲ್ಲ ಶಾಖೆಗಳ ಘೇರಾವಾಗ್ತೇವೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾವ ರೀತಿ ಸಾಧನವ್ರು ಬಚಾವಾಗ್ತಾ ಇದ್ದಾರೆ. ಬಚಾವಾಗುವಂಥ ಚಾನ್ಸಸ್ ಕೂಡ ಹೆಚ್ಚಿದೆ, ಯಾಕಂದ್ರೆ ಸರ್ಕಾರ ಅವ್ರದ್ದೇ ಇದೆ. ನಮಸ್ಕಾರ. ಕೆಟ್ಟ ಕೆಲಸ ಮಾಡಬಾರ್ದು, ಕೆಟ್ಟ ಕರ್ಮಗಳನ್ನು ಮಾಡಬಾರ್ದು, ಕೆಟ್ಟ ಯೋಜನೆಗಳನ್ನು ಮಾಡಬಾರ್ದು, ನಂತರ ಕೆಟ್ಟ ಚಟಗಳಿಗೆ ಬಲಿಯಾಗಬಾರ್ದು, ತಾಳ್ಮೆಯನ್ನು ಮೈಗೂಡಿಸ್ಕೊಳ್ಬೇಕು, ಸಂತೃಪ್ತಿಯಿಂದ ಇರಬೇಕು, ಚಿಂತೆ ಮಾಡಬಾರ್ದು, ಹೊಸ ಮನುಷ್ಯನಾಗಿ ಬದುಕಲಿಕ್ಕೆ ನೀವು ಪ್ರಾರಂಭ ಮಾಡಬೇಕು. ಈ 8 ಸಂಗತಿಗಳನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅವರು ಶಾಂತಿಯಿಂದ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತಾರೆ. ಅದು ಅಲ್ಲದೆ ಇನ್ನು ಅತಿಯಾದ ಮೋಹ ಒಳ್ಳೆಯದಲ್ಲ, ಇದು ಕೂಡ ಭಾಳ ಮಹತ್ವದ್ದು. ಮೋಹದಿಂದಲೇ ಅನೇಕ ಜನ ನಾಶ ಆಗಿದ್ದಾರೆ. ಒಟ್ಟಾರೆ ಕೆಟ್ಟ ಚಟಗಳಿಂದ ದೂರ ಇರಬೇಕು. ಈ 8 ಸಂಗತಿಗಳನ್ನು ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಮಸ್ಕಾರ. ಇಂಡಿಯನ್ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ಸಹಯೋಗದೊಂದಿಗೆ ಇದೇ ತಿಂಗಳ 14, 15, 16ರಂದು 16ನೇ ಮಹಿಳಾ ಮತ್ತು ಪುರುಷರ ದೇಹದಾರ್ಢ್ಯ ಸ್ಪರ್ಧೆ ಏನ ಸುರೇಶ್ ಅಂಗಡಿ ಕಾಲೇಜ್ ಮೈದಾನ ಇದೆ, ಅಲ್ಲಿ ನಡೀತಾ ಇದೆ. ಒಟ್ಟು 24 ಲಕ್ಷ ರೂಪಾಯಿ ಬಹುಮಾನ ಇದೆ. ಅದು ಅಲ್ಲದೆ ಸತೀಶ್ ಜಾರಕಿಹೊಳಿ ಅವರು ಕೂಡ ತಮ್ಮ ಫೌಂಡೇಶನ್ ವತಿಯಿಂದ 25 ಲಕ್ಷ ಹಣ ಕೊಟ್ಟಿದ್ದಾರೆ. ಅದು ಅಲ್ಲದೆ ಅನೇಕ ಆಕರ್ಷಕ ಬಹುಮಾನಗಳು ಇಲ್ಲಿವೆ. ಒಟ್ಟಾರೆ 5 ಕ್ಯಾಟಗರಿಯನ್ನು ಮಾಡಲಾಗಿದೆ. ಈ 5 ಕ್ಯಾಟಗರಿಯಲ್ಲಿ 5 ವಿಶೇಷವಾದಂಥ ಬಹುಮಾನವನ್ನು ಕೂಡ ನೀಡಲಾಗ್ತಾ ಇದೆ. ಮೊದಲ ಪತ್ರ ಬಹುಮಾನ 50 ಲಕ್ಷ, ನಂತರ 50,000, 40,000, 30,000, 20,000, 10,000 ಹೀಗೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ನೀಡಲಾಗ್ತಾ ಇದೆ. ಇದೊಂದು ದೊಡ್ಡ ಹಬ್ಬವಾಗಿ ಪರಿಣಮಿಸ್ತಾ ಇದೆ. ಸಾರ್ವಜನಿಕರಲ್ಲಿ ಉಚಿತ ಪ್ರವೇಶ ಇದೆ. 14, 15, 16ನೇ ತಾರೀಕೆ ಇಲ್ಲಿ ಬಂದು ವೀಕ್ಷಣೆ ಮಾಡಿದರೆ ಅದು ಸಂಘಟಕರಿಗೆ ಒಂದು ಸಂತೋಷದ ವಿಷಯವಾಗ್ತದೆ. ಇಂಥ ಅನೇಕ ಪ್ರಶಸ್ತಿಗಳನ್ನು ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ನಮಸ್ಕಾರ.